Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ. ಕ್ಯಾನ್ಸರ್ ಕರ್ಕಾಟಕ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. It's a general reading. Take what resonate with you, leave the rest behind. Happy Valentine's month. ಶುರುನೇ ನೆಗೆಟಿವಿಟಿ ಜೊತೆ ಆಗುವಂಥದ್ದು. ಸ್ವಲ್ಪ ಪಾಸ್ಟ್ ಎನರ್ಜಿ ನಿಮ್ಮನ್ನ ಡಿಸ್ಟರ್ಬ್ ಮಾಡುತ್ತೆ ಅಂತ ಕಾಣಿಸ್ತಾ ಇದೆ. ಪಾಸ್ಟ್ ಎನರ್ಜಿಯಿಂದ ಹೊರಗೆ ಬನ್ನಿ ಎನ್ನುವಂಥದ್ದು ಇದೆ. ಮೈಂಡಲ್ಲಿ ಒಂದಷ್ಟು ಕ್ಲಾರಿಟಿನ ತಗೊಳ್ಳಿ. ಯಾರಿಗೋ ಇಲ್ಲಿ ಬ್ರೈನ್ ಟ್ಯೂಮರ್ ಆಗಿದ್ದು ಗೊತ್ತಾಗುತ್ತೆ, ಬಟ್ ನಥಿಂಗ್ ಟು ವರಿ, ಅದು ಕ್ಲಿಯರ್ ಆಗಿ ವಾಸಿ ಆಗತ್ತೆ. ಆಮೇಲೆ ಅದ್ರದ್ದು ನ್ಯೂಸ್ ಬರುತ್ತೆ, ಅದು ಅದಾಗೇ ಇರ್ಲಿಲ್ಲ, ಮತ್ತಿನ್ನೇನೋ ಆಗಿತ್ತು, ಆಮೇಲೆ ಅದ್ರದ್ದು ಸಮಥಿಂಗ್ ಏನೋ ರಾಂಗ್ ಇನ್ಫಾರ್ಮೇಶನ್ ಇತ್ತು ಅಂತ. ಸೊ ಅದ್ರ ಬಗ್ಗೆ ಡಬಲ್ ಚೆಕ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಯಾರೋ ಒಂದಷ್ಟು ಜನ ನೆಗೆಟಿವ್ ಎನರ್ಜಿ ಮುಖಾಂತರ ನೀವು ಮತ್ತು ನಿಮ್ಮ ಪಾರ್ಟ್ನರ್ ಒಂದಾಗೋ ಹಾಗೆ ಪ್ರಯತ್ನ ಪಡ್ತಿದ್ದಾರೆ, ಅಥವಾ ಸಮಥಿಂಗ್ ಏನೋ ಮಕ್ಕಳ ಎನರ್ಜಿ ಬಗ್ಗೆ ಕೂಡ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಒಂದಷ್ಟು ಅಳ್ತೀರಾ, ಕೆಲವು ಕಡೆ ಆನಂದ ಬಾಷ್ಪ ಇದೆ ಖುಷಿಗೆ, ಇನ್ನು ಕೆಲವು ಕಡೆ ಸ್ವಲ್ಪ ಅಳು ಬರುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಸೊ ಎಕ್ಸ್ ಬಂದ್ರೆ ನಿಮ್ ಜೀವನದಲ್ಲಿ ಯಾವುದೇ ಅವಕಾಶನ ಕೊಡಬೇಡಿ. ಟಾಕ್ಸಿಕ್ ಒಂದ್ ರೀತಿ ನೆಗೆಟಿವಿಟಿ ನಿಮ್ಮ ಎಕ್ಸ್ ಎನರ್ಜಿಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು. ಓಕೆ, ಸೊ ಫ್ಯಾಮಿಲಿ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಬಿಸ್ನೆಸ್ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಫ್ಯಾಮಿಲಿಯಿಂದ ದೂರ ಹೋಗ್ತಾರೆ ಅನ್ನುವಂಥದ್ದು ಇದೆ. ಒಂದು ಒಳ್ಳೆ ರೀತಿಲಿ ನಿಮ್ಮ ಈ ಒಂದು ಮಂತ್ ಮೂವ್ ಆನ್ ಆಗುತ್ತೆ, ಸ್ಮೂತ್ ಆಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಕೆರಿಯರ್ ತುಂಬಾ ಹೈ ಪೀಕಲ್ಲಿ ಹೋಗುತ್ತೆ, ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಧದಲ್ಲಿ ನಿಮ್ಗೆ financially success, material success, wealth ಬರುವಂಥದ್ದು ಇದೆ. ಅಷ್ಟಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ತುಂಬಾ ಚೆನ್ನಾಗಿ ಹೋಗ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ. ಬಹಳಷ್ಟು ವಿಧಗಳಲ್ಲಿ ನಿಮ್ಗೆ ವೆಹಿಕಲ್ ಆಫರ್ ಬರುವಂಥದ್ದು ಕೂಡ ಇದೆ. ಕೆಲವ್ರಿಗೆ ಪ್ರಾಡಕ್ಟ್ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಬಡ್ತಿ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಹಾಲಕ್ಷ್ಮಿ ಆಶೀರ್ವಾದದ ಜೊತೆಗೆ ಏನೋ ಒಂದು ದೊಡ್ಡ ದೇವರ ವಿಗ್ರಹನ ಮಾಡಿಸ್ತೀರಾ, ಜಾತ್ರೆನ ನೆರವೇರಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ದಾರಿ ತಪ್ಪಿರೋ ಇಬ್ಬರು ಯಾತ್ರಿಕರಿಗೆ ಸರಿಯಾದ ಮಾರ್ಗದರ್ಶನನ ಒಂದು ಮಗು ರೂಪದಲ್ಲಿ ಬಂದು ಆ ತಾಯಿನೇ ಕೊಡ್ತಾಳೆ ಅನ್ನುವಂಥದ್ದು ಇದೆ. ಸೊ ಆ ತಾಯಿನೇ ನಿಮ್ಗೆ ಮಗು ರೂಪದಲ್ಲಿ ಬಂದು ದಾರಿ ತಪ್ಪಿರುವಂತ ನಿಮ್ಗೆ ಸರಿಯಾದ ಮಾರ್ಗದರ್ಶನನ ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರು ಒಬ್ರು ಒಂದು ಋಷಿ ಮುನಿಗಳ ಎನರ್ಜಿ ಇದೆ. ತುಂಬಾ ಬೆನ್ನು ಮೂಳೆ ಎಲ್ಲ ಬಾಗಿ ಒಂದ್ ರೀತಿ ತುಂಬಾ ತೆಳ್ಳಗೆ ಚರ್ಮ ಮೂಳೆ ಎಲ್ಲ ಕಚ್ಕೊಂಡ್ಬಿಟ್ಟಿರುತ್ತಲ್ಲ, ಆ ಥರ ಇರ್ತಾರಲ್ಲ, ಆ ಥರದ ಯಾರೋ ವ್ಯಕ್ತಿಗಳು ನಿಮ್ ಕನ್ಸಲ್ಲಿ ಬಂದು ಏನೋ ಹೇಳ್ತಾರೆ, ಅಥವಾ ಡೈರೆಕ್ಟ್ ದರ್ಶನ ಆಗ್ಬಹುದು, ಅಥವಾ ಕನ್ಸಲ್ಲೇ ಬಂದು ಏನೋ ಹೇಳ್ಬಹುದು ಅನ್ನೋದು ಕೂಡ ಇದೆ. ಏನ್ ಹೇಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಇದೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ ಕೈ ಹಿಡಿದು ನಡೆಸ್ಲಿ ಅಂತ ಕಾಯ್ಬೇಡಿ. ಸೊ ಭಗವಂತ ನಿಮ್ಗೆ ಎಲ್ಲ ರೀತಿಯ ಒಂದು ಮಾರ್ಗದರ್ಶನನ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಸರಿಯಾದ ದಾರಿಲಿ ನೀವೇ ನಡೆಯುವಂತ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಗಣೇಶ ನಿಮ್ಮ ಜೀವನಕ್ಕೆ, ನಿಮ್ಮ ಮನೆಗೆ ಬರುವಂತ ಸಾಧ್ಯತೆ ಇದೆ. ಯಾರಿಗೋ ಇಲ್ಲಿ ಗಣೇಶನ ಆಶೀರ್ವಾದದಿಂದ ನಿಮ್ಗೆ ಮಗು ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಪಂಚಮುಖಿ ಆಂಜನೇಯನ ದರ್ಶನ ಮಾಡ್ಕೊಳ್ಳಿ, ಇದರಿಂದ ಹೆಚ್ಚಿನ ಅನುಕೂಲಗಳು ಆಗುತ್ತೆ. ಚಿನ್ನ ಬೆಳ್ಳಿ ರೇಟ್ ಹೆಚ್ಚಾಯ್ತು, ನನ್ನ ಮಕ್ಳಿಗೆ ಒಡವೆ ಮಾಡಿಸಿಲ್ಲ ಅನ್ನೋರಿಗೆ ಇನ್ನೊಂದೆರಡು ವರ್ಷ ಬೇಕಾಗಬಹುದು ಅನ್ನುವಂಥದ್ದು ಇದೆ. ಬಹಳಷ್ಟು ನೆಗೆಟಿವಿಟಿ ಮತ್ತೆ ಪಾಸಿಟಿವಿಟಿ ಎರಡು 50-50 ರೇಂಜಲ್ಲಿ ಇರುತ್ತೆ ಅನ್ನುವಂಥದ್ದು ಇದೆ. ಯಾರೋ ದೇವರಿಗೆ ಕೋಣನೋ ಏನೋ ಬಲಿ ಕೊಡ್ತೀನಿ ಅಂತ ಕೊಟ್ಟಿಲ್ಲ, ಯಾವಾಗ ಕೊಡ್ತೀರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ನಾನು ಅದನ್ನ ರೆಫರ್ ಮಾಡೋದಿಲ್ಲ. I am purely vegetarian, <laughs> but ಇಲ್ಲಿ ಬಂದಿರೋದ್ರಿಂದ ಹೇಳಿದ್ದೀನಿ ಅಷ್ಟೇನೆ. ಸೊ ಎಸ್, ಜೊತೆಗೆ ಶ್ರೀಲಂಕಾದಲ್ಲಿ ಒಂದಷ್ಟು ಅವಘಡಗಳು ಆಗತ್ತೆ, ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗುತ್ತೆ, ಒಂದಷ್ಟು ವೈರಲ್ ಫೀವರ್ಸ್ ಬರುವಂಥ ಸಾಧ್ಯತೆ ಇದೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕೆರಿಯರ್ ಮೇಲೆ, ನಿಮ್ಮ ಕೆಲಸದ ಮೇಲೆ ಒಂದಷ್ಟು ನೆಗೆಟಿವಿಟಿ ಅಥವಾ ಒಂದಷ್ಟು ಹೆವಿ ಎನರ್ಜಿ ಇದೆ. ದೃಷ್ಟಿ, ಮನುಷ್ಯರ ದೃಷ್ಟಿಗೆ ಮರನೇ ಸುಟ್ಟು ಹೋಗುತ್ತಂತೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಯಾರೋ ಮಂಡಲ ಆರ್ಟ್ ಶುರು ಮಾಡುವಂಥದ್ದು, ಯಾರೋ ಸ್ನ್ಯಾಕ್ಸ್ ಬಿಸ್ನೆಸ್, ಕೆಲವರು ಸೀರೆ ಬಿಸ್ನೆಸ್ ಶುರು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಎಲೆಕೋಸನ್ನ ಬೆಳಿತೀರಾ, ಹೆಚ್ಚು ಲಾಭ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಮೋಮೋಸಿಗೆ ಎಲೆಕೋಸು ಉಪಯೋಗಿಸ್ಬೋದಾ ಅಂತ ಕೇಳ್ತಿದ್ದಾರೆ, ಉಪಯೋಗಿಸಿ, ಚೆನ್ನಾಗಿರುತ್ತೆ. ವಿದ್ಯಾರ್ಥಿಗಳು ಹೆಚ್ಚಿನ ಜ್ಞಾನಾರ್ಜನೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ನಿಮ್ಮ ನರ್ವ್ ಸಿಸ್ಟಮ್ನ ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಕನಸಿನಲ್ಲಿ ಪದೇ ಪದೇ ಬಂದು ಕಾಣಿಸ್ತಿದ್ದಂಥ ವ್ಯಕ್ತಿ ಸಡನ್ ಆಗಿ ನಿಮ್ಮ ಮುಂದೆ ಬಂದು ನಿಂತು ಬಿಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಬೈಕಲ್ಲಿ ನೀವು ಕಪಲ್ ಆಗಿ ಎಲ್ಲೋ ಹೋಗ್ತಾ ಇರೋವಂಥದ್ದು ಕಾಣಿಸ್ತಾ ಇದೆ. ಮತ್ತೆ ನಿಮ್ಮ ಬೆಡ್ರೂಮ್ ಅಲ್ಲಿ ನಿಮ್ಮ ಪ್ರೈವೇಸಿ ಟೈಮಲ್ಲಿ ಯಾರೋ ನೋಡ್ತಾ ಇದ್ದಂಗೆ ಅನ್ಸಿದ್ರೆ ಖಂಡಿತವಾಗ್ಲೂ ಅಲ್ಲಿ ಏನೋ ನೆಗೆಟಿವಿಟಿ ಇರೋ ತರ ಕಾಣಿಸ್ತಾ ಇದೆ. ಸಮಥಿಂಗ್ ಒಂದ್ಸತಿ ಕ್ಲೆನ್ಸ್ ಮಾಡ್ಕೊಂಡು ಇಡೀ ವಾರ್ಡ್ರೋಬು, ರೂಮು ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಏನಾದ್ರೂ ಬೇಡದಿದ್ದಿದ್ರೆ ಅದನ್ನೆಲ್ಲ ಹೊರಗಾಕಿ ಅನ್ನುವಂಥದ್ದು ಇದೆ. ಒಂದಷ್ಟು ನಿಮ್ಮ ಮೇಲೆ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಕೆಟ್ಟ ರೀತಿಲಿ ನಿಮ್ಮನ್ನ ಯೂಸ್ ಮಾಡ್ಕೊಳ್ಳೋ ರೀತಿಲಿ ಸಮಥಿಂಗ್ ಏನೋ ಮ್ಯಾಜಿಕ್ ಮಾಡಿದ್ದಾರೆ, ಅದನ್ನ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಓವರ್ ವೆಯ್ಟ್, ಓವರ್ ಒಬೆಸಿಟಿ ಆಗಿ ನಿಮ್ಗೆ ಒಂದಷ್ಟು ಸಮಸ್ಯೆಗಳು ಆಗ್ಬೇಕು ಅನ್ನುವಂಥದ್ದು ಇದೆ. ಸೊ ಅದನ್ನ ನೋಡ್ಕೊಂಡು ವೆಯ್ಟ್ ಗೇನ್ ಮಾಡ್ಕೊಳ್ದಿರ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಪಾಪು ಕೂಡ ಬರುವಂತ ಸಾಧ್ಯತೆ ಇದೆ. ಯಾರಿಗೋ ಒಂದು ವ್ಯಾಲೆಂಟೈನ್ಸ್ ಡೇಗೆ ಪಾಪುದು ಪ್ರೆಗ್ನೆನ್ಸಿ ರಿಪೋರ್ಟ್ ಯಾರೋ ಗಿಫ್ಟ್ ಆಗಿ ಕೊಡುವಂತ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ಒಂದಷ್ಟು ನೆಗೆಟಿವಿಟಿ ಅಂತ ಯೋಚನೆ ಮಾಡಿ ಮಾಡಿ ಏನೋ ಸರಿಪಡಿಸ್ತೀನಿ ಅಂತ ಹೋಗಿ ಇನ್ನೊಂದಷ್ಟು ಸಮಸ್ಯೆಗೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗದೇ ಇರೋ ಹಾಗೆ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಬಾಡಿ ಬಿಲ್ಡರ್ ಮಿಸ್ಟರ್ ಇಂಡಿಯಾ ಏನೋ ಸಮಥಿಂಗ್ ಆ ಥರದ್ದು ಅವಾರ್ಡು ಜಸ್ಟ್ ಮಿಸ್ ಆಯಿತು ಅಂತ ಬೇಜಾರು ಮಾಡ್ಕೊಂಡಿರೋರಿಗೆ ಮತ್ತೊಂದು ಅವಕಾಶ ಬಂದು ಅದು ವಿನ್ನಿಂಗ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಲೈಟಲ್ಲಿ ಒಂದಷ್ಟು ತೊಂದರೆಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದಷ್ಟು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ದಪ್ಪ ದಪ್ಪ ಕನ್ನಡಕ ಹಾಕೊಂಡಿರುವಂಥ ವ್ಯಕ್ತಿ ಯಾರ್ದೋ ಮೈಂಡನ್ನ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಏನು ಒಳ್ಳೇದೇ ಹೇಳಕ್ ಬರಲ್ಲ ಈ ಅಮ್ಮಂಗೆ ಅಂತ ಯಾರೋ ಅಂತಿದ್ದಾರೆ. ದಯವಿಟ್ಟು ಬೇರೆ ಚಾನಲ್ ನೋಡಿ, ನಂಗೆ ಒಳ್ಳೇದೇನು ಹೇಳೋದಕ್ಕೆ ಬರೋದಿಲ್ಲ. ಜೊತೆಗೆ ಒಂದಷ್ಟು ದುಷ್ಟ ಶಕ್ತಿಗಳನ್ನ ಇಟ್ಕೊಂಡು ಪ್ರಯತ್ನ ಪಡ್ತಿದ್ದಾರೆ ಅಂತ ಯಾರೋ ಆಪಾದನೆ ಮಾಡ್ತಿದ್ದಾರೆ. ಸೊ ಅವರು ಒಮ್ಮೆ ಪ್ರೂವ್ ಮಾಡಿ ತೋರಿಸಿದ್ರೆ ಅದನ್ನ ಚೆನ್ನಾಗಿರ್ತಿತ್ತು ಅಂತ ಆಗತ್ತೆ ಅನ್ನುವಂಥದ್ದು ಇದೆ. ಸಮಥಿಂಗ್ ಏನೋ ಇದೆ ಇಲ್ಲಿ. ಓಕೆ, ಜೊತೆಗೆ ಕಾಡಿನಲ್ಲಿ ಒಂದಷ್ಟು ಸಮಸ್ಯೆಗಳಾಗತ್ತೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯೂನಿವರ್ಸಲ್ ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಜೊತೆಗೆ ಯಾವುದೋ ಒಂದು ದೈತ್ಯ ಶಕ್ತಿ ನಿಮ್ಮ ಮಗುನ ಉಳಿಸಿ ಕಾಪಾಡಿ ನಿಮ್ಗೆ ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಫೈನಲೈಸ್ ಆಗುತ್ತೆ, ದುಡ್ಡು ಬರುತ್ತೆ, ಆಸ್ತಿ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು, ಆದ್ರೆ ನಿರಪರಾಧಿಗೆ ಆಗಬಾರ್ದು ಅಲ್ವಾ ಅಂತ ಯಾರೋ ಕೇಳ್ತಿದ್ದಾರೆ. ಹೌದು, ನಿರಪರಾಧಿಗಳಿಗೆ ಯಾವತ್ತೂ ಶಿಕ್ಷೆ ಆಗಬಾರ್ದು. ಸೊ ಅದೇ ಪ್ರಯತ್ನದಲ್ಲೇ ವಾಗ್ದೇವಿ ಟೀಮ್ ಯಾವಾಗ್ಲೂ ಇರುತ್ತೆ. ಸೊ ನಾನು ಕೂಡ ಅದೇ ಪ್ರಯತ್ನದಲ್ಲೇ ಯಾವಾಗ್ಲೂ ಇರ್ತೀನಿ. ಸೊ ಹಾಗಾಗಿ ನಿರಪರಾಧಿಗಳಿಗೆ ಶಿಕ್ಷೆ ಆಗಬಾರ್ದು, ಸರಿಯಾದ ರೀತಿಯಲ್ಲಿ ಕೇಳಿಸ್ಕೊಳ್ಳೋದನ್ನ ಕಲೀರಿ ಅನ್ನುವಂಥದ್ದು ಇದೆ. ವಿದ್ಯಾರ್ಥಿಗಳು ಎಲ್ಲರೂ ಪಾಸ್ ಆಗ್ತೀರಾ, ಸ್ವಲ್ಪ ನೋಡ್ಕೊಂಡು ಇನ್ನ ಹೆಚ್ಚಿನ ಶ್ರಮ ಹಾಕಿ ಓದಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದಷ್ಟು ವಿಚಾರಗಳಲ್ಲಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ದುಡ್ಡು ಬರಬೇಕಿತ್ತು ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರೋರಿಗೆ ಚಿಂತೆ ಮಾಡಬೇಡಿ. ನಿಮ್ಗೆ ಯಾರ್ಯಾರು ಪೆಂಡಿಂಗ್ ಇಟ್ಟಿದ್ದಾರೋ ಅಮೌಂಟ್ ಎಲ್ಲ, ಆ ಅಮೌಂಟ್ ಎಲ್ಲ ಬರುತ್ತೆ. ನಿಮ್ಮ ಹತ್ರ ಯಾರ್ಯಾರು ದುಡ್ಡು ತಗೊಂಡೋಗಿದ್ರೋ ಅವರೆಲ್ಲ ಬರ್ತಾರೆ. ದುಡ್ಡು ಅವರಾಗೆ ಫೋನ್ ಮಾಡಿ ನಿಮಗೆ ಕೊಡ್ತಾರೆ ಅಥವಾ ಅಕೌಂಟಿಗೆ ಹಾಕ್ತಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ವಿದೇಶದವರಿಗೆ ಯಾರಿಗೋ ನೀವು ಮಗುನ ಹೆತ್ಕೊಡ್ತಿರೋ ಸಮಥಿಂಗ್ ಏನೋ IVF ಥರ ಆ ಥರದ್ದು ನಿಮ್ಮ ಮಗು ವಿದೇಶಕ್ಕೆ ವಿದೇಶಿಯರಿಗೆ ಮಗುವಾಗಿ ನಿಮ್ಮ ಒಂದಷ್ಟು IVF ಪ್ರಕ್ರಿಯೆ ನಡಿಬಹುದು ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ಯಾರಿಗೋ ತುಂಬ ಉಸಿರಾಟದ ತೊಂದರೆ ಆಗಿ ಒಂದಷ್ಟು ಆಕ್ಸಿಜನ್ ಟೈಮಿಗೆ ಸರಿಯಾಗಿ ಸಿಗದಿರೋ ತೊಂದರೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ದೂರ ಪ್ರಯಾಣ ಬೇಡ ಅನ್ನುವಂಥದ್ದು ಇದೆ. ಯಾರಿಗೋ ಟ್ವಿನ್ಸ್ ಬೇಬಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಮಕ್ಕಳ ಆಟಿಕೆಯ ಶೋರೂಮ್ ಓಪನ್ ಮಾಡ್ತಿದ್ದಾರೆ, ಅದು ಚೆನ್ನಾಗಾಗತ್ತಾ ಅಂತ ಕೇಳ್ತಿದ್ದಾರೆ, ಆಗತ್ತೆ ಮಾಡಿ ಅನ್ನುವಂಥದ್ದು ಇದೆ. ಸೊ ಹೊಸ ಗಾಡಿ ತಗೊಂಡು ಯಾರೋ ತುಂಬಾ ಇಷ್ಟ ಆಗಿರೋರ್ನ ಕೂರ್ಸ್ಕೊಂಡು ಹೋಗ್ತಾ ಇರುವಂಥದ್ದು ಇದೆ. ಅದನ್ನ ನೋಡಿ ನಿಮ್ಗೆ ನಿಮ್ಮನ್ನ ಇಷ್ಟಪಡೋರು ಅಥವಾ ನಿಮ್ಗೆ ಈ ರೀತಿ ಸಹಾಯ ಮಾಡಿದವರು ಆನಂದ ಬಾಷ್ಪ ಹಾಕುವಂಥದ್ದು ಕೂಡ ಇದೆ. ಲೈಕ್ ಹೇಗೆ ಅಂದ್ರೆ, ನಮ್ಮ ಮಕ್ಕಳು ಏನೋ ಗಾಡಿ ಬೇಕು ಅಂತ ತುಂಬಾ ಆಸೆ ಪಟ್ಟು ಆ ಗಾಡೀಲಿ ಅವರೇ ಕುತ್ಕೊಂಡು ಹೋಗ್ತಾ ಇದ್ರೆ ತಂದೆ ತಾಯಿಗೆ ಎಷ್ಟು ಖುಷಿ ಆಗತ್ತೆ. ಆ ಥರ ನೀವು ಗಾಡಿ ತಗೊಂಡು ಹೋಗ್ತಾ ಇದ್ರೆ ಅವರಿಗೆಲ್ಲ ಅಷ್ಟೇ ಖುಷಿ ಆಗತ್ತೆ, ಅಷ್ಟೇ ಖುಷಿಯಿಂದ ಕಣ್ಣೀರ್ ಹಾಕ್ತಾರೆ ಅನ್ನುವಂಥದ್ದು ಕೂಡ ಇದೆ. ಆಸ್ ಯೂಶುವಲ್ ನಿಮ್ಮ ಶತ್ರುಗಳಿಗೆ ಅದನ್ನ ನೋಡಿ ಕೋಪ ಬಂದೇ ಬರುತ್ತೆ. ಸೊ ಮುಂದಿನ ದಿನಗಳಲ್ಲಿ ದೊಡ್ಡ ವೆಹಿಕಲ್ ತಗೊಳ್ತೀರಾ, ಈಗ ಸದ್ಯಕ್ಕೆ ಸಣ್ಣ ವೆಹಿಕಲ್ ತಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ದೇವರಿಗೆ ಕಿರೀಟ ಮಾಡಿಸ್ಬೇಕು ಅನ್ಕೊಂಡು ಮಾಡಿಸ್ತೀರಾ ಇರೋರಿಗೆ, ಸೊ ಕಿರೀಟದ ಒಂದು ಸಾರಿ ಜಾರ್ ಬಿಡ್ತು. ವಾವ್. ಸೊ ಕಿರೀಟದ ಎನರ್ಜಿ ಕೂಡ ಇದೆ. ಸೊ ಕಿರೀಟ ಮಾಡಿಸ್ಕೊಡೋದು ಬ್ಯಾಲೆನ್ಸ್ ಇದ್ರೆ ಮಾಡಿಸ್ಕೊಡಿ. ದೇವರಿಗೆ ಕಿವಿ ಮಾಡಿಸ್ಕೊಡ್ಬೇಕು ಅನ್ಕೊಂಡು ಮಾಡಿಸ್ಕೊಟ್ಟಿಲ್ಲ, ಅದನ್ನು ಕೂಡ ಮಾಡಿಸ್ಕೊಡಿ ಅನ್ನುವಂಥದ್ದು ಇದೆ. ಸೊ ದೇವರಿಗೆ ಹರಕೆ ಮಾಡಿಕೊಂಡು ಅದನ್ನು ಕೊಟ್ಟಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಂಡಿದ್ದೀರೋ, ಸಮಯ ಇನ್ನ ಬಾಕಿ ಇದೆ. ಆ ದೇವಿ ಮನ್ಸು ಮಾಡಿದ್ರೆ ಎಷ್ಟೊತ್ತು ಮಾಡಿಸ್ಕೊಳ್ತಾಳೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ.
ಸಾರಿ, ಸಮಥಿಂಗ್ ಬಸವಣ್ಣನ ಎನರ್ಜಿ ಇದೆ ಇಲ್ಲಿ. ಸೊ ನಿಮಗೆ ನಾನು ಹೇಳೋದು ಬಿಟ್ಟು ಬೇರೆ ಏನಾದರೂ ಎನರ್ಜಿ ಕಾಣಿಸ್ತಿದ್ರೆ, ಕೇಳಿಸ್ತಿದ್ರೆ ಅಥವಾ ಅನ್ವಯಿಸಿದ್ರೆ ತಗೊಳ್ಳಿ. ಓಕೆ, ಸಮಥಿಂಗ್ ಏನೋ ಇಂಪಾರ್ಟೆಂಟ್ ಮೆಸೇಜ್ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಇಂಟೆಲಿಜೆಂಟ್ ಬ್ಯೂರೋ ಜಾಬ್ ಸಿಗಬಹುದು ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಅವಘಡಗಳು ಏನಾಗ್ತಿತ್ತು ಅದೆಲ್ಲ ತಪ್ಪಿಸಿದ್ದೀರಾ, ಆ ಕಾರಣಕ್ಕೋಸ್ಕರ ನಿಮಗೆ ವಿಶೇಷವಾದಂಥ ಆಹ್ವಾನ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಖಂಡಿತವಾಗ್ಲೂ ನಿಮ್ಮ ನೆಚ್ಚಿನ ನಾಯಕರಿಂದ ನಿಮಗೆ ಒಂದು ಏನೋ ಒಂದು ಪ್ರಶಂಸೆ ಸಿಗುವಂಥದ್ದು, ಅಥವಾ ಏನೋ ಒಂದು ಕಾಣಿಕೆ ರೂಪದಲ್ಲಿ ಸಿಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ನೆಗೆಟಿವಿಟಿ ಇರುತ್ತಲ್ಲ, ಅದನ್ನು ಕಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕೆ ನೀರಲ್ಲಿ ಕೈ ಹಾಕ್ತಾ ಇದ್ದೀರಾ ಅಂತ ಯಾರೋ ಕೇಳ್ತಿದ್ದಾರೆ. ಸೊ ಕೆಲವರು ರೀಡಿಂಗ್ ನೋಡೋದ್ಕಿಂತ ನಾನು ಏನೇನು ಮಾಡ್ತೀನಿ ಅಂತ ನೋಡೋದ್ರಲ್ಲೇ ಬ್ಯುಸಿ ಇರ್ತಾರೆ. ಸೊ <laughs> ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಯಾವ ಟಾಪಿಕ್ ಮೇಲೆ ಯಾವ ಥರ ಮಾಡಬೇಕು ಅಂತ ಹೇಳಿ ಟ್ರೈ ಮಾಡ್ತೀನಿ. Yes, so back to love ರೀಡಿಂಗ್ಗೆ ಬರೋದಾದರೆ ತುಂಬ ಸ್ಮೂತಾಗಿ ಹೋಗುತ್ತೆ ನಿಮ್ಮ ಈ ವರ್ಷ. ಇದು ಟೈಮ್ಲೆಸ್ ರೀಡಿಂಗ್ ಇದೆ. ಆ್ಯಕ್ಚುಲಿ ಫೆಬ್ರವರಿ ಮಂತ್ ರೀಡಿಂಗ್ ಇದೆ. ಫೆಬ್ರವರಿ ಮಂತಿಂದ ನಿಮ್ಮ ಹೋಲ್ ಇಯರ್ ಲವ್ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಸಾಕಷ್ಟು ವಿಚಾರಗಳಲ್ಲಿ ನಿಮಗೆ ಒಂದು ಸಪೋರ್ಟಿವ್ ಆಗಿ ನಿಮ್ಮ ಪಾರ್ಟ್ನರ್ ನಿಲ್ತಾರೆ. ನಿಮ್ಮ ಹಸ್ಬೆಂಡ್ ಇರಬಹುದು, ನಿಮ್ಮ ವೈಫ್ ಇರಬಹುದು, ಸೊ ನಿಲ್ತಾರೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಬ್ರೇಕಪ್ ಆಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಎಲ್ಲ ಒಂದ್ ಕಡೆ ನಿಮ್ಮ ಪಾರ್ಟ್ನರ್ ನಿಮಗೆ ಒಂದಷ್ಟು ಸರ್ಪ್ರೈಸಿಂಗ್ ಗಿಫ್ಟ್ಗಳು ಕೊಡುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಸೊ ನೀವು ಕೂಡ ನಿಮ್ಮ ಪಾರ್ಟ್ನರಿಗೆ ಒಂದಷ್ಟು ಗಿಫ್ಟ್ನ ಕೊಡಿ, ಇದರಿಂದ ಅವರು ಕೂಡ ಖುಷಿ ಪಡ್ತಾರೆ. ಜೊತೆಗೆ ನಿಮ್ಮ ಕುಲದೇವರ ಪೂಜೆ ಅಥವಾ ಸಮಥಿಂಗ್ ಏನೋ ಹರಕೆ ಬಾಕಿ ಇದ್ರೆ ಅದನ್ನ ತೀರಿಸ್ಕೊಂಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ಸೋಲ್ಮೇಟ್ ಎನರ್ಜಿ ಕಂಪ್ಲೀಟ್ ಆಗುವಂಥದ್ದು, ಟ್ವಿನ್ ಫ್ಲೇಮ್ ಎನರ್ಜಿ ಒಂದಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರಿಗೋ ಕಾಲ್ ಕೆಳಗೆ ಹಾಕೊಂಡು ಪ್ರಪೋಸಲ್ ಮಾಡುವಂಥದ್ದು ಕಾಣಿಸ್ತಾ ಇದೆ. ಜೊತೆಗೆ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ರೀತಿಲೂ ಕೂಡ ಕಾಣಿಸ್ತಾ ಇದೆ. ಸಮಥಿಂಗ್ ಫಿಸಿಕಲ್ಲಿ ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಫಿಸಿಕಲ್ ರಿಲೇಷನ್ಶಿಪ್ಪಿಗೋಸ್ಕರ ಅಥವಾ ಫಿಸಿಕಲಿ ನಿಮ್ಮನ್ನ ಯೂಸ್ ಮಾಡ್ಕೊಳ್ಬೇಕು ಅನ್ನುವಂಥ ಕಾರಣಕ್ಕೆ ಒಂದಷ್ಟು ಪ್ರಯೋಗಗಳು ಮಾಡಿರೋದು ಕೂಡ ಕಾಣಿಸ್ತಾ ಇದೆ. ಟೂ ಸೋಲ್ಸ್ ಬಿಕಮ್ ಒನ್ ಅನ್ನುವಂಥ ರೀತಿಲಿ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ರಿಯೂನಿಯನ್ ಆಗುವಂಥದ್ದು, ಅಥವಾ ಅವರು ನಿಮ್ಗೆ ಇದುವರೆಗೂ ಸಿಕ್ಕೇ ಇಲ್ಲ, ಅವ್ರು ಯಾರು ಅಂತ ಗೊತ್ತೇ ಇಲ್ಲ ಅಂದ್ರೆ ಈ ತಿಂಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಅವರು ಕನಸಿನಲ್ಲಿ ಬರ್ತಾರೆ, ಅವರೇ ಬಂದು ನಿಮ್ಗೆ ಮಾಂಗಲ್ಯ ಧಾರಣೆ ಮಾಡ್ತಾ ಇರೋ ಹಾಗೆ ಕನಸು ಬೀಳುತ್ತೆ. ನೀವೇನಾದ್ರೂ ಮೇಲಾಗಿದ್ರೆ ನಿಮ್ಗೂ ಕೂಡ ಅದೇ ಕನಸು ಬೀಳುತ್ತೆ. ಫೀಮೇಲ್ ವರ್ಷನ್ ಯಾರಿರ್ತಾರೆ ಅವರೇ ನಿಮ್ಗೆ ತಾಳಿ ಕಟ್ತಾ ಇರೋ ತರ ನಿಮ್ಗೆ ಕನಸು ಬೀಳುತ್ತೆ. ಸೊ ಅವಾಗ ಯಾರು ಕನ್ಸಲ್ಲಿ ಕಾಣಿಸ್ಕೊಳ್ತಾರೋ ಅವರೇ ನಿಮ್ಮ ಈ ಲೈಫಿನ ಪಾರ್ಟ್ನರ್ ಇದ್ದಾರೆ. ಸೊ ಭಯ ಪಡೋದು ಬೇಡ, ಯಾರೋ ನೆಗೆಟಿವಿಟಿಯಿಂದ ಬೇರೆಯವ್ರು ಬಂದ್ರು ಅಥವಾ ಇನ್ಯಾರೋ ಬಂದ್ರು ಅಂತ. ಸೊ ಡಿವೈನ್ ಯಾರ ಜೊತೆ ನಿಮ್ಮ ಮದುವೆ ಮಾಡಿಸ್ಬೇಕು ಅಥವಾ ಈ ಲೈಫಿನ ಪಾರ್ಟ್ನರ್ ಅಂದಿರುತ್ತೋ ಅವ್ರ ಜೊತೆನೆ ಆಗುವಂಥ, ಅವರೇ ಕನ್ಸಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಇವನ್ ನೀವು ಮ್ಯಾರೇಜ್ ಆಗಿದ್ರು ಕೂಡ ನಿಮ್ಗೆ ಆ ಕನ್ಸು ಬರುತ್ತೆ. ಆ ಕನ್ಸಲ್ಲಿ ಯಾರು ನಿಮ್ಗೆ ಆ ಒಂದು ಮ್ಯಾರೇಜ್ ಎನರ್ಜಿನ ಕನ್ಸು ಬೀಳುತ್ತೋ, ಸೊ ಯಾರ್ ನಿಮ್ಗೆ ಬಿದ್ರೆ ನಿಮ್ಮ ಈ ಲೈಫಿನ ಪಾರ್ಟ್ನರ್ ಅವ್ರು ಆಗಿರ್ಬೇಕಾಗಿತ್ತು ಅಂತ. ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫೇ ನಿಮ್ಗೆ ಕಟ್ತಾ ಇದ್ರೆ ಅವರೇ ನಿಮ್ಮ ಈ ಲೈಫಿನ ಪಾರ್ಟ್ನರ್ ಅಂತ. ಸೊ ಇದೊಂದು ಕ್ಲಾರಿಟಿ ನಂಗೆ ಯಾಕೋ ಬಹಳಷ್ಟು ದಿವಸದಿಂದ ಸಾಕಷ್ಟು ರೀಡಿಂಗ್ಸ್ನ ಮಾಡ್ದಾಗಿಂದ ನನಗೆ ಇವ್ರು ನನ್ನ ಪಾರ್ಟ್ನರ, ಇವ್ರು ನನ್ನ ಪಾರ್ಟ್ನರ, ಇವ್ರು ಯಾಕೆ ಬಂದ್ರು, ಈ ಪ್ರಶ್ನೆಗಳಿಗೆ ಉತ್ತರ ಇತ್ತು. ಸೊ ಅದಕ್ಕೆ ನಾನು ಇಷ್ಟು ವರ್ಷ ಮ್ಯಾನಿಫೆಸ್ಟ್ ಮಾಡಿ ಅದಕ್ಕೊಂದು ಉತ್ತರ ಅಂತ ಈ ಮಂತಲ್ಲಿ ಕಂಡಿಡ್ದು, ಸೊ ನಿಮ್ಮೆಲ್ಲರಿಗೂ ಅದೊಂದು ಕ್ಲಾರಿಟಿ ಸಿಗಬೇಕು ಅಂತ ನಾನು ಹೀಲ್ ಆಗ್ತಾ ಇದ್ದೀನಿ. ಸೊ ಯಾರು ನಂಬಿಕೆಯಿಂದ ಇರ್ತಾರೋ ಖಂಡಿತವಾಗ್ಲೂ ಫೆಬ್ರವರಿ 14th ನಿಮಗೆ ಆ ಕನಸು ಬೀಳುತ್ತೆ ಅಂತ ಅನ್ನಿಸ್ತಾ ಇದೆ. ಮೇ ಬಿ ಟೈಮ್ಲೆಸ್ ರೀಡಿಂಗ್ ಇದೆ, ಸೊ ಯಾವಾಗ ಬೇಕಾದ್ರೂ ಬೀಳಬಹುದು, ಬಟ್ ಮೇಜರ್ ಆಗಿ ಅವಾಗ ಬೀಳುತ್ತೆ. ಜೊತೆಗೆ ಹೀಲಿಂಗು ಕೂಡ ಇದೆ, ಜೊತೆಗೆ ನಿಮ್ಮ ಮೇಲಿದ್ದಂಥ ನೆಗೆಟಿವಿಟಿನ ಹೋಗ್ಲಾಡ್ಸೋದಕ್ಕೂ ಕೂಡ ಇಲ್ಲಿ ಸಾಕಷ್ಟು ಪ್ರಯತ್ನನ ಪಟ್ಟಿದ್ದೀನಿ ನಾನು. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂಥದ್ದು. ಮ್ಯಾರೇಜ್ ಪ್ರಪೋಸಲ್ಸ್ ತುಂಬ ಬರ್ತಿದೆ, ಯಾವುದನ್ನ ಆಯ್ಕೆ ಮಾಡ್ಕೊಳ್ತೀರೋ ನಿಮಗೆ ಬಿಟ್ಟಿದ್ದು. ಡೆಸ್ಟೈನ್ಡ್ ಆಗಿರುವಂಥದ್ದನ್ನ ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ. ನನ್ನೊಂದು ಸಣ್ಣ ಪ್ರಾರ್ಥನೆ ಅಂತ ಅನ್ಕೊಳ್ಳಿ. ಯಾರ್ಯಾರು ಮದುವೆ ಫಿಕ್ಸ್ ಮಾಡ್ತೀರೋ, ಕೆಲವ್ರಿಗೆ ಬರೀ 12 ಬಂದಿರುತ್ತೆ, 8 ಬಂದಿರುತ್ತೆ, 11 ಬಂದಿರುತ್ತೆ.
ಲೈಫ್ ಲಾಂಗ್ ಅವರು ಒಬ್ರ ಜೊತೆ ಒಬ್ರು ಇರೋದೇ ಇಲ್ಲ. ಸೊ ಕೆಲವ್ರದ್ದು ಸರಿಯಾಗಿ ಜಾತಕ ನೋಡಿರಲ್ಲ ಅಥವಾ ಅವರಿಗೆ ಆ ಒಂದು ಹೊಂದಾಣಿಕೆ ಮಾಡಕ್ ಬರಲ್ಲ ಅನ್ನೋದು ಸತ್ಯ. ಎಲ್ಲಾನು ನೋಡ್ಕೊಂಡು ಚೆನ್ನಾಗಿ ಮದ್ವೆ ಆಗಿ. ಸೊ ಮದ್ವೆ ಆಗ್ಬಿಟ್ಟು ಸ್ವಲ್ಪ ದಿನಕ್ಕೇನೆ ಟಾರ್ಚರ್ ಅನುಭವಿಸಿ ಒಂದ್ ತಿಂಗಳಿಗೆ, ಒಂದ್ 15 ದಿನಕ್ಕೆ, ಒಂದ್ ವರ್ಷಕ್ಕೇನೆ ಮತ್ತೆ ಬ್ರೇಕಪ್ ಆಗೋ ರೀತಿಲಿ ಮಾಡ್ಕೊಳ್ಬೇಡಿ. ಕಷ್ಟ ಸುಖನ ಹೊಂದಾಣಿಕೆ ಮಾಡಿಕೊಂಡು ಮ್ಯಾರೇಜ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಒಳ್ಳೆಯ ದಿನಗಳು, ಒಳ್ಳೆಯ ಮಗು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಯೂನಿವರ್ಸಿಟಿಲಿ ಟಾಪರ್ ಆಗಿ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಮುಂದಿನ ದಿನಗಳಲ್ಲಿ ಹಿಮ ಕರಗುವಂಥ ಸಾಧ್ಯತೆಗಳು, ಹಿಮ ಪರ್ವತಗಳು ನಂಗೆ ಹೇಗೆ ಅನ್ನಿಸ್ತಾ ಇದೆ ಅಂದ್ರೆ, ನಮ್ಮ ಈ ಗುಡ್ಡಗಾಡು ಪ್ರದೇಶಗಳು ಎಲ್ಲ ಇದೆ ಅಲ್ಲ, ಲೈಕ್ ಆದಿಚುಂಚನಗಿರಿ, ಸಿದ್ಧಗಂಗಾ, ಶಿವಗಂಗೆ, ಈ ಥರ ಬೆಟ್ಟಗಳಿರುವಂಥ ಜಾಗಗಳು ಇದೆ ಅಲ್ಲ. ಸೊ ನಂಗೆ ಹೇಳಕ್ ಬಂದಿದ್ದದೇನೆ, ಆ ಥರ ಬೆಂಗಳೂರಿನ ಸುತ್ತಮುತ್ತ, ಗ್ರಾಮೀಣ ಬೆಂಗಳೂರಿನ ಸುತ್ತಮುತ್ತ ಇರುವಂಥ ಬೆಟ್ಟ ಗುಡ್ಡಗಳ ಮೇಲೆಲ್ಲ ಮಂಜು, I mean ice ಥರ ಮಂಜುಗೆಡ್ಡೆ ಬರುತ್ತಲ್ಲ, ಆ ಥರ ಜಾಸ್ತಿ ಐಸ್ ಫ್ಲೋ ಆಗತ್ತೆ ಅನ್ನುವಂಥ ರೀತಿಲಿ ಅನ್ನಿಸ್ತಾ ಇದೆ. ಲೈಕ್ ಈಗ ಬೇರೆ ಕಡೆ ಎಲ್ಲ ಹೋದ್ರೆ ಬರೀ ಮಂಜೇ ಇರುತ್ತಲ್ಲ, ಈಗ ಬದ್ರಿನಾಥ್ ಕೇದಾರ್ನಾಥ್ ಎಲ್ಲ 6 ತಿಂಗಳು ಮಂಜೆ ಇರುತ್ತಲ್ಲ, ಆ ಥರ ಇಲ್ಲಿ ಜಾಸ್ತಿ ಮಂಜು ಬೀಳೋದಕ್ಕೆ ಶುರು ಆಗತ್ತೆ, ಐಸ್ ತರ ಆಗೋ ರೀತಿಲಿ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೀವನದಲ್ಲಿ ನಿಧಾನಕ್ಕೆ ಮೂಮೆಂಟ್ ಬರ್ತಿದೆ. ಯಾರಿಗೋ ಮಾಂಗಲ್ಯ ಕೊಡಿಸ್ಬೇಕು ಅನ್ನುವಂಥ ಆಸೆ ಏನಿತ್ತು ಅದು ಈಡೇರುತ್ತೆ ಅನ್ನುವಂಥದ್ದು ಇದೆ. ಸೊ ಒಳ್ಳೇದಾಗತ್ತೆ ಅದಕ್ಕೆ. ಸೊ ಒಳ್ಳೇದಾಗ್ಲಿ. ಜೊತೆಗೆ ಹೊಸ ಮನೆಗೆ ಹೋಗ್ಬೇಕು ಅಂತ ಯಾರು ಯೋಚನೆ ಮಾಡ್ತಿದ್ದೀರಾ, ಸೊ ಹೊಸ ಮನೆಗೆ ಹೋಗೋದಕ್ಕೆ ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ. ಲೈಕ್ ಇನ್ನೊಂದು 8 ಮಂತ್, ಯಾರೋ ಕೆಲವರಿಗೆ ಅಷ್ಟೇ, ಎಲ್ಲರಿಗೂ ಅಲ್ಲ, ಇನ್ನೊಂದು 8 ತಿಂಗಳು ವೆಯ್ಟ್ ಮಾಡಿ. ಸೊ ಆಮೇಲೆ ಬೇರೆ ಕಡೆ ಒಳ್ಳೆ ಮನೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಶತ್ರುಗಳ ಬಗ್ಗೆ ಭಯ ಬೇಡ. ಆ ತಾಯಿ ಎಲ್ಲಾನು ನೋಡ್ಕೊಂಡು ಎಲ್ಲ ರೀತಿಲೂ ನಿಮ್ಮನ್ನ ಕಾಪಾಡ್ತಿದ್ದಾಳೆ. ಅವಳಿಗೆ ಗೊತ್ತಿದೆ ಯಾರಿಗೆ ಯಾವಾಗ ಯಾವ ರೀತಿ ತೀರ್ಪು ಕೊಡ್ಬೇಕು ಅಂತ, ಆ ತಾಯಿ ಕೊಡ್ತಾಳೆ ಅನ್ನುವಂಥದ್ದು ಇದೆ. ನಿಮ್ಮನ್ನು ಪ್ರೀತಿಸೋರು ತುಂಬಾ ಜನ ಇದ್ದಾರೆ. ಆ ಪ್ರೀತಿಸೋರ ಪ್ರೀತಿಗಾಗಿ ನೀವು ಜೀವಂತವಾಗಿ ಇರಿ. ಜೀವಂತವಾಗಿರಿ ಅಂದ್ರೆ ಹೇಗೋ ಹಾಗೆ ಬದುಕ್ತಾ ಇದ್ದೀರಾ, ಹೇಗೋ ಹಾಗೆ ಬದುಕಬೇಡಿ, ಪ್ರೀತಿ ವಿಶ್ವಾಸದಿಂದ ಬದುಕಿ ಅನ್ನುವಂಥದ್ದು ಇದೆ. ನಿಮ್ಮ ವಿದ್ಯೆ ಬಗ್ಗೆ, ನಿಮ್ಮ ಇನ್ಫಾರ್ಮೇಶನ್ ಬಗ್ಗೆ ಅಥವಾ ನಿಮ್ಮ ನಾಲೆಜ್ ಬಗ್ಗೆ ಅಥವಾ ನಿಮ್ಮ ಕೆರಿಯರ್ ಬಗ್ಗೆ ಏನು ಡೌಟ್ ಇದೆ ಡೌಟ್ ಬೇಡ. ಸಮಯ ಸಂದರ್ಭಕ್ಕೆ ಏನೇನು ಎಲ್ಲೆಲ್ಲಿ ಹೇಗೆ ತಲುಪಬೇಕೋ ಅಲ್ಲಿ ತಲುಪುತ್ತೆ ಅನ್ನುವಂಥದ್ದು ಇದೆ. ನಂಗೇನೋ ಮರ ಕುಟುಕ, ಉಡುಪಿಕರ್ ಬರ್ಡ್ ಇದೆ ಅಲ್ಲ, ಅದರ ಎನರ್ಜಿ ಬರ್ತಿದೆ. ಸಮಥಿಂಗ್ ಏನು ಅಂತ ಗೊತ್ತಿಲ್ಲ. ಯಾವುದೋ ಒಂದು ಮರದೊಳಗೆ ವುಡ್ಪೀಕರ್ ಇದೆ ಅಲ್ಲ, ಮರ ಕುಟ್ಕ ಪಕ್ಷಿ, ಅದು ಕುಟ್ಟಿ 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 ಒಂದು ಅಮ್ಮಂದು ವಿಗ್ರಹನೇ ತಯಾರು ಮಾಡ್ತಾ ಇದೆ, ಮಾಡಿಬಿಟ್ಟಿದೆ ಅನ್ನುವಂಥದ್ದು ಇದೆ. ಅದು ಮುಂದಿನ ದಿನಗಳಲ್ಲಿ ಬೆಳಕಿಗೆ ಬರಬಹುದು. ನಾಗದೇವತೆಯ ಆಶೀರ್ವಾದನ ಪಡ್ಕೊಳ್ಳಿ, ಕುಂಡಲಿನಿ ಆಕ್ಟಿವೇಟ್ ಮಾಡ್ಕೊಳ್ಳಿ, ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ದೇವಿಗೆ ಮಡ್ಲಕ್ಕಿ ಕೊಡಬೇಕು ಅಂತ ಕೊಟ್ಟಿಲ್ಲ, ಕೊಡಿ ಅನ್ನುವಂಥದ್ದು ಇದೆ. ಯಾವುದೋ ದೇವಿಯ ವಿಗ್ರಹನ ಹಾಗೆ ಬಿಟ್ಟಿದ್ದೀರಾ, ಹಾಗೆ ಬಿಡಬೇಡಿ, ಅದಕ್ಕೆ ವಸ್ತ್ರ ಸಮರ್ಪಣೆ ಮಾಡಿ ಅನ್ನುವಂಥದ್ದು ಇದೆ. ಸೊ ವಸ್ತ್ರದಿಂದ ಕವರ್ ಮಾಡಿ ಇಡಿ ಯಾವಾಗಲೂ ಅನ್ನುವಂಥದ್ದು ಇದೆ. ಎಲ್ಲ ಒಳ್ಳೇದಾಗ್ತಿದೆ. ಶಿವಲಿಂಗ, ಜ್ಯೋತಿರ್ಲಿಂಗ ಕೂಡ ಆಶೀರ್ವಾದ ಮಾಡ್ತಿದೆ. ಒಂದು ಜ್ಯೋತಿರ್ಲಿಂಗ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಎಷ್ಟು ದೊಡ್ಡ ಭಾರ ಇರುವಂಥ ಜ್ಯೋತಿರ್ಲಿಂಗ, ಅದು ಜ್ಯೋತಿರ್ಲಿಂಗನೇ ಇದೆ, ಅದು ತೇಲ್ಕೊಂಡು ಬರುತ್ತೆ ಅನ್ನುವಂಥದ್ದು ಇದೆ. ತೇಲ್ತಾ ಬರುತ್ತೆ. ಈಗ ಹೇಗೆ ಮಂಗಳೂರಲ್ಲಿ ವಿಗ್ರಹ ಸಿಕ್ಕಿತ್ತು ಕೃಷ್ಣಂದು ಉಡುಪಿ ಹತ್ರ, ಆ ಥರ ಜ್ಯೋತಿರ್ಲಿಂಗ ತೇಲ್ಕೊಂಡು ಬರುತ್ತೆ ಅನ್ನುವಂಥದ್ದು ಇದೆ. ಯಾರಾದ್ರೂ ಕಾರ್ ರೇಸ್ ಮಾಡೋದಿದ್ರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಮಾಡಿ ಅನ್ನುವಂಥದ್ದು ಇದೆ. ಓಕೆ, ಸೊ ಒಳ್ಳೇದಾಗ್ಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Shri Vagdevi Kannada Tarot. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಯಾವಾಗಲೂ ಸುಭಿಕ್ಷವಾಗಿ ಇರಲಿ ಅಂತ ಕೇಳ್ಕೊಳ್ತಾ, ಸೊ ವಾಗ್ದೇವಿಯ ಆಶೀರ್ವಾದದಿಂದ, ನಿಮ್ಮೆಲ್ಲರ ಕೃಪೆಯಿಂದ ನನ್ನನ್ನು ಯಾರು ಆಶೀರ್ವಾದ ಮಾಡ್ತಿದ್ದೀರಾ, ರಕ್ಷಿಸ್ತಾ ಇದ್ದೀರಾ, ಹೀಲಿಂಗ್ ಆಗ್ತಾ ಇದ್ದೀರಾ, ನಿಮ್ಮೆಲ್ಲರ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡ್ತಾ, ಟೇಕ್ ಕೇರ್, ಬಾಯ್, ನಮಸ್ತೆ, happy Valentine month, be lovable, <laughs> ಪ್ರೀತಿನ ಪ್ರೀತಿಯಿಂದ ಒಲಿಸ್ಕೊಳ್ಳಿ.
The Sri Vagdevi Tarot channel is so glad to see you again. Thank you for watching our tarot card readings today.